ದೇವಸ್ಥಾನದಲ್ಲಿ ದೀಪ ಜೊತೆ ನೀನ್ ಸಿಕ್ಕಿದ್ದು ತುಂಬಾ ಖುಷಿ ಆಯ್ತು.
ನಾನು ಅಷ್ಟೇ ಕಂದ, ನಿನ್ನನ್ನು ಸಾನೆ ಮಿಸ್ ಮಾಡ್ಕೊಂಡೆ. ನಿನ್ ಜೊತೆ ಮಾತಾಡಬೇಕು ಮಾತಾಡಬೇಕು ಅಂತ ಸಾನೆ ಕಳವಳ ಆಯ್ತಾ ಇತ್ತು, ಅದಕ್ಕೆ ಫೋನ್ ಮಾಡಿದೆ.
ನನಗೂ ಅಷ್ಟೇ, ನಿನ್ ಜೊತೆ ಜಾಸ್ತಿ ಹೊತ್ತು ಇರ್ಬೇಕು ಅನ್ಸ್ತಾ ಇತ್ತು. ಮತ್ತೆ ದೀಪು ಹೇಗಿದ್ದಾಳೆ?
ದೀಪು ಸಂದಾಗೊಳೆ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಇವಾಗ ಕರ್ಕೊಂಬಂದಿದ್ದೀವಿ.
ಹೌದಾ, thank you god. ಸದ್ಯ ನನ್ನ ಫ್ರೆಂಡು ಹುಷಾರಲ್ಲ, ಅಷ್ಟೇ ಸಾಕು. ನಾನು ಈಗಲೇ ದೀಪು ನೋಡ್ಬೇಕು ಬ್ಯಾಡ್ ಬಾಯ್.
ಅಯ್ಯೋ, ಇಷ್ಟೊತ್ನಾಗ ಸಂದಾಗಿರಕ್ಲ ಕಂದ, ಬೇಡ ಪಾಪ ದೀಪ ಬೇರೆ ಸುಸ್ತಾಗಿ ಮನಿಕಂಡವಳೆ.
ಆದ್ರೆ ನಾನು ನೋಡ್ಬೇಕಲ್ಲ ಬ್ಯಾಡ್ ಬಾಯ್.
ಭುವಿ,
ಏಯ್, ಅಮ್ಮ ಬಂದ್ಲು, ಫೋನ್ ಕೊಡು.
Gowrishankara Sharade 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 Sharade.